ನೀವು ಸುಮ್ಮನಿರಿ ಸರ್, ನೀವು ನೀವು ಸುಮ್ಮನಿರಿ, ನಾವಿಲ್ಲೇ ಮಾತಾಡ್ತೀವಿ.
ನೀವು ಬೈಟ್ಸ್ ಕೊಡೋಗ್ರಮ್ಮ, ಅಲ್ಲೋಗ್ರಮ್ಮ. ಇಲ್ಲಿ ನಮಗೆ ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ?
ಏನ್ ನಿಮಗೆ?
ನಾವ್ ನಾವ್ ಯಾಕಮ್ಮ, ನಾ ಯಾವಾಗಮ್ಮ ಮಾಡಿದ್ದು?
ನೀವು ಮೂವತ್ತು ಗ್ರಾಮ್ ಕೊಡು, ನಲ್ವತ್ತು ಗ್ರಾಮ್ ಕೊಡು, ಪ್ರೂಫ್ ಇದೆ ಸರ್, ಇಲ್ಲಿ ಪ್ರೂಫ್ ಇದೆ, ಇಲ್ಲಿ ಪ್ರೂಫ್ ಇದೆ ಇಲ್ಲಿ ನಮ್ಮ ಹತ್ರ.
ಯಾವಾಗ ಮಾಡಿದ್ದು? ಅಲ್ಲ, ಇವ್ರು ನೋಡಿ, ತನಿಖೆ ಮಾಡ್ತಾ ಇದ್ದಾರೆ.
ನೋಡ್ರಿ ಸರ್, ಏ ಕಣ್ಣಲ್ಲಿ ನೀರ್ ಹಾಕಿದ್ರೆ ಕರ್ಕೊಂತಾರಲ್ಲ ಸರ್, ಇಲ್ಲಿ ಎರಡು ದಿವಸ ಕಣ್ಣಲ್ಲಿ ನೀರ್ ಹಾಕ್ತಾ ಇದೀನಿ ಎಫ್ರಿ ಫೋನ್ ಮಾಡ್ಕೊಂಡು
ಗೇಟ್ ಹತ್ರ ತಗೊಳ್ಳಿ ಹೋಗಿ, ನೀವು ಹೋಗಿ
ಪ್ರೆಸ್ ಅವರು ಮಾತ್ರ ಮಾತಾಡೋದು.
ದುಡ್ಡು.
ಹೋಗಿ.
ಮೋಸ ಮಾಡಿದ್ರೆ ನೇರವಾಗಿ ಹೇಳು ಅಂತ. ಇಲ್ಲ, ನಾನು ಮೋಸ ಮಾಡಿಲ್ಲ ಅಂತ. ನಾವು ಮೋಸ ಮಾಡಿಲ್ಲ ಅಂದ್ಮೇಲೆ ನಾವು ಯಾಕೆ
ಸ್ವಲ್ಪ ಹಿಂದೆ ಬಣ.
ಅವನಿಗೆ ಲಂಚ ಕೊಡಬೇಕು, ಐವತ್ತು ಗ್ರಾಮ್ ಬಂಗಾರ ಕೊಡಬೇಕು? ಬೇಡ, ನಮ್ ಪ್ರಾಮಾಣಿಕವಾಗಿ ಬದುಕೋಂಗಿದ್ರೆ ಬದುಕೋಣ, ಇಲ್ಲ ಅಂದ್ರೆ ನಾವು ಮಕ್ಕಳು ನಾನು ಎಲ್ಲವೂ ಸಹ ಸೂಸೈಡ್ ಮಾಡ್ಕೋಣ ಅನ್ನೋ ರೀತಿಲಿ ಆ ಅಮ್ಮ ಹೇಳಿದಾಗ, ನಮ್ಮ ಹತ್ರ ಬಂದು ಆ ವಿಚಾರನ ನನಗೆ ಆಡಿಯೋ ಕಳಿಸಿದಾಗ ನಾನು ಆ ವಿಚಾರವಾಗಿ ಮಾನವ ಹಕ್ಕುಗಳ ಆಯೋಗಕ್ಕೆ ಕರ್ಕೊಂಡೋಗಿ ಆ ಅಮ್ಮ ನಡೆದಿರುವಂತಹ ಏನು ಇಪ್ಪತ್ತ ಎಂಟನೇ ತಾರೀಕಿನಿಂದ ನಡೆದಿದಂತಹ ಎಲ್ಲ ವಿಚಾರಗಳನ್ನ ಅವ್ರ ಮುಂದೆ ತಿಳಿಸಿದಾಗ ನೇರವಾಗಿ ಅವರು ಒಂದು ಎಫ್ I R ಅನ್ನ ದಾಖಲು ಮಾಡ್ಕೊಂಡು ಈಗ ಬಂದು ತನಿಖೆ ಮಾಡ್ತಿದ್ದಾರೆ. ದಯವಿಟ್ಟು ಇಂಥ ಭ್ರಷ್ಟ ಪೊಲೀಸರು ಕರ್ನಾಟಕ ಪೊಲೀಸ್ಗೆ ಇವರು ಯೋಗ್ಯರಲ್ಲ, ಅಯೋಗ್ಯರು. ಯಾಕಂದ್ರೆ ಇವ್ರಿಗೆ ಒಂದು ಸ್ಟೇಷನ್ ಕೊಟ್ಟಿರುವಂತದ್ದು ಇಲ್ಲಿ ಕಾನೂನನ್ನ ರಕ್ಷಣೆ ಮಾಡಬೇಕು. ಆನೇಕಲ್ ತಾಲೂಕು ಆನೇಕಲ್ಲಿನ ಪಟ್ಟಣದಲ್ಲಿ ಒಳ್ಳೆ ರೀತಿಯ ವಾತಾವರಣ ಇರಬೇಕು, ಜನಸಾಮಾನ್ಯರು ಇಪ್ಪತ್ನಾಲ್ಕು ಗಂಟೆ ಓಡಾಡಬೇಕು ಅನ್ನೋ ರೀತಿಗೆ ಇಲ್ಲೊಂದು ಸ್ಟೇಷನ್ ಅನ್ನ ಕೊಟ್ಟಿದ್ದಾರೆ. ಈ ಸ್ಟೇಷನ್ಗೆ ಹಲವಾರು ಇತಿಹಾಸಗಳಿರುವಂತಹ ಆನೇಕಲ್ ಸ್ಟೇಷನ್ಗೆ ಕಳಂಕ ಅಂತ ಅಧಿಕಾರಿಗಳು, ನಾವು ಮೇಲಧಿಕಾರಿಗಳಿಗೆ ದುಡ್ಡು ಕೊಟ್ಟಿದ್ದೀವಿ, ನಾವು ಇಲ್ಲಿ ಬಾ ಬಾಚೋಕ್ ಬಂದಿದ್ದೀವಿ. ಯಾರ ಸಮಯ ನೀವು ಬಾಚೋಕ್ ಬರ ಹೇಳಿದ್ರು, ನಿಮ್ಗೆ ದುಡ್ಡು ಕೊಡೋಂದ್ ಯಾರು ಹೇಳಿದ್ರು? ನಾವು ಮಾಡ್ದಂಗೆ ನೀವು ಪ್ರಶ್ನೆ ಮಾಡಿ, ನಿಮ್ಮ ಅಧಿಕಾರಿಗಳು ಕೇಳಿ, ಯಾಕೆ ನಿಮ್ಗೆ ದುಡ್ಡು ಕೊಡ್ಬೇಕು ನಾವು? ಆ ನಾವು ನಿಮಗ್ ದುಡ್ಡು ಕೊಟ್ಟು ನಾವಿಲ್ಲಿ ಸಾರ್ವಜನಿಕವಾಗಿ ಜನಗಳ ಮುಂದೆ ನಾವು ಉಗಿಸ್ಕೊಬೇಕಾ? ತಪ್ಪುಗಳು ಮಾಡೋದಕ್ಕೆ ನಾವು ನೀವು ತಪ್ಪು ಮಾಡಿದ್ದೀರಾ, ಸಾರ್ವಜನಿಕರು ತಪ್ಪು ಮಾಡ್ಬೇಕು ಹಂಗಾದ್ರೆ? ಆ ಕೂಲಿ ನಾಲಿ ಮಾಡೋರು ಅವ್ರು ಬರುವಂತ ಆದಾಯಗಳನ್ನ ಅವರು ಒಂದಷ್ಟು ಸೇವಿಂಗ್ ಸೇವಿಂಗ್ ಅಕೌಂಟ್ಗಳನ್ನ ಮಾಡ್ಕೊಂಡಿರೋರು ನಿಮ್ಮ ಹತ್ರ ತಗೊಂಬಂದು ನೀವು ಹಾಕುವಂತ ಕಳ್ಳು ಸಾಕ್ಷಿಗಳಿಗೆ, ಕಳ್ಳು ಎಫ್ I ಆರ್ಗಳಿಗೆ ನಿಮ್ಗೆ ತಗೊಂಬಂದು ಕೊಡ್ಬೇಕಾ? ಆ ನೀವು ಮಾಡ್ತಾ ಇರುವಂತ ಹಲಕೆಟ್ಟ ಕೆಲಸಗಳು ಸಮಾಜದಲ್ಲಿ ಮಾಡ್ತಾ ಇರುವಂತ ಪೊಲೀಸ್ ಇಲಾಖೆ, ನಾವಂತೂ ಹಲವಾರು ಸ್ಟೇಷನ್ಗಳು ಯಾವ್ದು ಬಿಟ್ಟಿಲ್ಲ ಕರ್ನಾಟಕದಲ್ಲಿ. ಹಲವಾರು ಪೊಲೀಸರು ಕಡು ಭ್ರಷ್ಟರಾಗಿದ್ದಾರೆ, ಕುಡುಕರಾಗಿದ್ದಾರೆ, ವ್ಯಭಿಚಾರಿಗಳಾಗಿದ್ದಾರೆ. ಆ ಇವ್ರಿಗೆಲ್ಲ ಕಾನೂನಿನ ಹೇಗೆ ಇವ್ರಿಗೆ ಕೆ ಪಿ ಎಸ್ ಸಿಲಿ ಇವ್ರಿಗೆಲ್ಲರೂ ಪೋಸ್ಟಿಂಗ್ ಕೊಡ್ತಾ ಇದ್ದಾರೆ? ಕೆ ಪಿ ಎಸ್ ಸಿ ಅನ್ನೋದೇ ಒಂದು ಕರ್ಮಕಾಂಡವಾಗಿ ಹೋಗಿದೆ. ಕೆ ಪಿ ಎಸ್ ಸಿಯನ್ನ ಆದಷ್ಟು ಮೊದಲಿಗೆ ಸ್ವಚ್ಛಗೊಳಿಸಬೇಕಾಗಿದೆ. ಸ್ವಚ್ಛಗೊಳಿಸಿಲ್ಲ ಅಂದ್ರೆ ಇಂಥ ಅಧಿಕಾರಿಗಳು ಬೇಕಾಬಿಟ್ಟಿಯಾಗಿ ಬಂದು ತನ್ನ ಸ್ಟೇಷನ್ಗಳಲ್ಲಿ ಒಂದು ಕೋಟೆಯನ್ನ ಕಟ್ಟಿಕೊಂಡು ಸಾರ್ವಜನಿಕರ ಮುಂದೆ ಹಪ್ತಾ ವಸೂಲಿ ಮಾಡೋದಕ್ಕೆ ಹೇಳುವಂತಹ ದಂಧೆ ಆಗಿ ಎಲ್ಲ ಸ್ಟೇಷನ್ಗಳು, ಬೆಂಗಳೂರು ಸುತ್ತಮುತ್ತ ಇರುವಂತಹ ಸ್ಟೇಷನ್ಗಳಿಗಂದ್ರೆ ಸಾಕು, ಯಾವುದೇ ಪೊಲೀಸ್ ಕೇಳಿ ನಾವು ಲಕ್ಷಾಂತರ ರೂಪಾಯಿ ಕೊಟ್ಟು ಬಂದಿದ್ದೀವಿ ಅಂತಾರೆ.
ಯಾರ ಹತ್ರ ವಸೂಲಿ ಮಾಡ್ಬೇಕು ಇವರು ನಿಮ್ಮ ಲಕ್ಷಾಂತರ ರೂಪಾಯಿ ವಸೂಲಿಗಳನ್ನ? ಆ ನೀವು ಯಾವುದೇ ಬಾರ್ಗಳು ತಗೊಳ್ಳಿ, ಯಾವುದೇ ಲಾಡ್ಜ್ಗಳು ತಗೊಳ್ಳಿ, ಯಾವುದೇ ರಿಯಲ್ ಎಸ್ಟೇಟ್ಗಳು ತಗೊಳ್ಳಿ, ಆ ಎಲ್ಲದರಲ್ಲೂ ಇವ್ರ ಕೈಯಾಟಗಳು. ಕಾನೂನಿಗೆ ನ್ಯಾಯವಾಗಿ ಪ್ರಾಮಾಣಿಕವಾಗಿ ಇರುವಂತವನಿಗೆ ನ್ಯಾಯ ಕೊಡ್ಸ್ರೆ ಆಯ್ತು. ಶಾಲೆಯಲ್ಲಿ ಓದುವಂತ ಐದನೇ ತರಗತಿ ಒಬ್ಬ ಹುಡುಗನ ಕೇಳ್ರಿ, ಯಾವ್ದಾದ್ರು ಒಂದು ಲ್ಯಾಂಡ್ ವಿಚಾರ ಕೊಟ್ಟು, ಏ ಇದ್ರಲ್ಲಿ ಹೆಂಗಪ್ಪ ಭಾಗ ಮಾಡ್ಬೋದು, ಅಣ್ಣ ತಮ್ಮಂದ್ರೆ ಹೆಂಗ್ ಕೊಡ್ಬೋದು ಅಂತ ನೇರವಾಗಿ ಹೇಳ್ತಾನೆ. ಆದ್ರೆ ಇವ್ರು I A S K A S ಓದಿರುವಂತ ಇವರು ಒಬ್ಬರ ಹತ್ರ ದುಡ್ಡು ತಗೊಂಡು ಇನ್ನೊಬ್ಬನಿಗೆ ಅನ್ಯಾಯ ಮಾಡೋದಾದ್ರೆ ಇದನ್ನ ನ್ಯಾಯ ಅನ್ನೋದು ಯಾಕೆ? ನ್ಯಾಯ ಅನ್ನೋದಕ್ಕೆ ಅರ್ಥನೇ ಗೊತ್ತಿರೋದಿಲ್ಲ ಇವ್ರಿಗೆ. ಆದ್ರೆ ಸ್ಟೇಷನ್ಗಳಿಗೆ ಕರೆಯೋದೇನೋ ನ್ಯಾಯಕ್ಕೆ ಬನ್ನಿ ಅಂತ, ಅನ್ಯಾಯ ನ್ಯಾಯಕ್ಕೆ ಬನ್ನಿ ಅಂತ ಕರೆದ್ಬಿಟ್ಟು ಅನ್ಯಾಯ ಮಾಡುವಂಥದ್ದು. ನ್ಯಾಯ ಅನ್ನೋ ಪದಕ್ಕೆ ಅರ್ಥ ಗೊತ್ತಿಲ್ಲದೆ ಇರುವಂತ ಎಷ್ಟೋ ಜನ ದಡ್ಡ ಶಿಖಾಮಣಿಗಳು ಈ ಪೊಲೀಸ್ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾರೆ. ಆ ಇವ್ರಿಗೆ ಕೆ ಪಿ ಎಸ್ ಎಲ್ ಅದು ಹೇಗೆ ಎಕ್ಸಾಮ್ಗಳೆಲ್ಲ ಕೊಟ್ಟರೋ ಗೊತ್ತಿಲ್ಲ, ಆ ಪೇಪರಲ್ಲಿ ಕಾಪಿ ಮಾಡಿದ್ರು, ಲಂಚ ಕೊಟ್ಟು ಬಂದ್ರೆ ಎಕ್ಸಾಮೇ ಬರ್ದಿಲ್ಲೋ ಗೊತ್ತಿಲ್ಲ. ಇಂಥ ಕಡು ಭ್ರಷ್ಟ ಅಧಿಕಾರಿಗಳು ಇರೋವರೆಗೂ ನಮ್ಮ ಸಮಾಜ ಉದ್ಧಾರಕ್ಕಾಗಲ್ಲ. ಜನರು ತಾವು ಎಚ್ಚೆತ್ಕೊಂಡು ನೀವು ಒಳ್ಳೆ ರೀತಿಯಲ್ಲಿ ಒಳ್ಳೆ ನಾಗರಿಕರನ್ನ ಆಯ್ಕೆ ಮಾಡಿದ್ರೆ ಇಂಥ ಅಯೋಗ್ಯರು ಇಂಥ ಸ್ಟೇಷನ್ಗಳು ಬರೋದಿಲ್ಲ. ನಮ್ಮ ಶಾಸಕರು ಸರಿಯಾಗಿದ್ದಿದ್ರೆ ಇಂಥ ಸ್ಟೇಷನ್ಗಳನ್ನ, ತಾಲೂಕು ಕಚೇರಿಗಳನ್ನ, ಸರ್ಕಾರಿ ಕಚೇರಿಗಳನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಬೋದಾಗಿತ್ತು. ಯಾಕೆಂದ್ರೆ ಯಾವುದೋ ಅವರು ತೆವಲುಗಳಿಗೆ ಇವ್ರ ಪರ್ಸೆಂಟೇಜ್, ಅದರಲ್ಲೂ ಪರ್ಸೆಂಟೇಜ್ ಕೊಡ್ಬೇಕು ಅವ್ರಿಗೆಲ್ಲ. ಯಾರು ಕೊಡ್ ಯಾರು ಕೊಡ್ಬೇಕು? ಕಷ್ಟ ಪಡಕ್ ಹೇಳ್ರಿ, ಬಂದು ವ್ಯವಸಾಯ ಮಾಡಕ್ ಹೇಳ್ರಿ. ತಂದೆ ತಾಯಿ ವ್ಯವಸಾಯ ಮಾಡಿರ್ತಾರೆ, ಈ ಕಳ್ಬಡ್ಡಿ ನನ್ನ ಮಕ್ಳು ಯಾರು ವ್ಯವಸಾಯ ಮಾಡಿರೋದಿಲ್ಲ. ಆ ಎಲ್ಲ ರೋಲ್ ಕಲ್ಲು ಕಲ್ತಿರ್ತಾರೆ ಒಬ್ರಿಂದ ಒಬ್ರು. ಇಲ್ಲೊಬ್ರ ಹತ್ರ ವಸೂಲಿ ಮಾಡ್ದೆ ಇನ್ನೊಬ್ಬನಿಗೆ ಹೇಳ್ತಾನೆ, ಏ ಇವ್ನ ಹತ್ರ ಚೆನ್ನಾಗ್ ಬಂತು, ಇನ್ನೊಬ್ರ ಹತ್ರ ಹೇಗೆ ರೋಲ್ ಕಾಲ್ ಮಾಡ್ಕೊಬೇಕು ಅನ್ನೋದ್ರನ್ನ ಇವ್ರು ಇವ್ರು ಒಳ್ಳೆ ಅಡ್ಜಸ್ಟ್ಮೆಂಟ್ ಮಾಡ್ತಾರೆ. ಇಂಥ ಭ್ರಷ್ಟ ವ್ಯವಸ್ಥೆ ವಿರುದ್ಧ ಸಾರ್ವಜನಿಕರು ದಂಗೆ ಹೇಳ್ಬೇಕಾಗಿದೆ, ನೀವು ಬೆಂಬಲ ನೀಡಬೇಕಾಗಿದೆ, ನೀವು ಸಹ ಪ್ರಶ್ನೆ ಮಾಡೋ ರೀತಿಯಲ್ಲಿ ಆಗಬೇಕು. ಇಂಥ ಭ್ರಷ್ಟ ವ್ಯವಸ್ಥೆನ ತೊಲಗಿಸ್ಬೇಕು. ಯಾಕಂದ್ರೆ ಭ್ರಷ್ಟಾಚಾರ ಅನ್ನೋದು ಕರ್ನಾಟಕದಲ್ಲಿ ಇಡೀ ದೇಶದಲ್ಲೇನೆ ತಾಂಡವಾಡ್ತಾ ಇದೆ. ಈ ತಾಂಡವ ಆಡೋದಕ್ಕೆ ನಾವು ಆಯ್ಕೆ ಮಾಡಿರುವಂತ ಜನನೇ ಸರಿ ಇಲ್ದಿದ್ದಾಗ, ಅವರೇ ಬಂದು ಬೀದಿಗೆ ಬಂದು ಮಾಡದೇ ಇದ್ದ ಹೋರಾಟಗಳು ಮಾಡದಿದ್ದಾಗ, ಇಂಥ ಅಧಿಕಾರಿಗಳನ್ನ ಬಂದು ಅವರೇ ಕುಡ್ಸ್ಕೊಂಡಿದ್ದಾಗ ದಯವಿಟ್ಟು ಜನರು ಎಚ್ಚೆತ್ಕೊಬೇಕು ಅಂತ ಈ ಮುಖಾಂತರ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಹೋಗೋಣ. ಒಂಚೂರು ಹತ್ರ ಬಾ.
ಬರುತ್ತೆ. ಈ ಅಪ್ಪಗೆ ಒಂಥರ ಹೆದರಿಕೆ ಆಗ್ಬಿಟ್ಟು ಸರ್ ಏನ್ ಏನ್ ಕೇಸ್ ಅಂತ ಹೇಳಿದ್ರು ಅವ್ರು ಸರ್. ನನ್ನ ಹತ್ತೋದ್ಮೇಲೆ ನೀನು ಸ್ಟೇಷನ್ ಬಂದು ಹೇಳ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಹೋದ್ರಂತೆ ಸರ್. ಕರ್ಕೊಂಡೋಗಿ ಸ್ಟೇಷನ್ ಅಲ್ಲಿ ಕುಂಡ್ರಿಸ್ಕೊಂಡು ಕಳ್ಳ ಫಸ್ಟಿಗೆ ಹೇಳಿದಂತೆ ಒಂದ್ ಇಂಚು ಚೈನ್ ಕೊಟ್ಟಿನಿ, ಎರಡು ಕಾಸು ಕೊಟ್ಟಿನಿ ಅಂದಂತೆ. ಅವನ ಹೊಡ್ಕೊಂಬಂದ್ ಕರ್ಕೊಂಬಂದಾದ್ಮೇಲೆ ಎರಡು ಗಂಟೆ ಸುಮಾರಿಗೆ ಎಂಬತ್ತಾರು ಗ್ರಾಮ್ ಕೊಟ್ಟಿನಿ ಅಂದಂತೆ. ಮತ್ತೆ ಶನಿವಾರ ನಮ್ಮನ್ನ ಸೈ ಶುಕ್ರವಾರ ಇರಿಸ್ಕೊಂಡು ತುಂಬಾ ಮಾನಸಿಕ ಕೊರಸ್ಬಿಟ್ರು ಸರ್ ನಮ್ಮನ್ನ. ಕೊರಗ್ಸಿ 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 ಒಪ್ಕೋಬೇಕು, ಇಲ್ಲಾಂದ್ರೆ ನಿಮಗೆ ಹಂಗ್ ಬೆ ಈಗ ಇವ್ನಿಗೆ ಇವ್ನಿಗೆ ಬೆಂಡತ್ತಿದ್ದೀನಲ್ಲ, ಇವ್ನಿಗೆ ಬೆಂಡತ್ತಿದ್ರೆ ಇವನ್ನೆಲ್ಲ ಬಾಯ್ ಬಿಟ್ಬಿಡ್ತಾನೆ ಇವಾಗ, ಇವ್ನಿಗೆ ನಮ್ ನಮ್ಮ ಶೈಲಲ್ಲಿ ವಿಚಾರಿಸ್ಬಿಟ್ರೆ ಇವ್ನು ಬದುಕಲ್ಲ ಇವನು ಅಂತ ಎದುರಿಸಿದ್ರು ಸರ್. ಎದುರಿಸಿದ್ದಾದ್ಮೇಲೆ ಸರಿ ಸರ್ ಮತ್ತೆ ಇನ್ನೇನ್ ಮಾಡ್ಬೇಕು ನಾವು, ಎಷ್ಟು ಕೊಡ್ಬೇಕು ಹೇಳ್ರಿ ಅಂದ್ರೆ ಸರ್. ಅವಾಗ ಮೂವತ್ತು ಗ್ರಾಮ್ ಕೊಟ್ಟು ಕರ್ಕೊಂಡು ಹೋಗಮ್ಮ ಅಂದ್ರು.
ಅಲ್ಲ ಇಲ್ಲ, ನೀವು ನೀವು ಬೈಟ್ಸ್ ಕೊಡೋಗ್ರಮ್ಮ, ಅಲ್ಲೋಗ್ರಮ್ಮ.
ನೀವು ಸುಮ್ಮನಿರಿ ಸರ್, ನೀವು ನೀವು ಸುಮ್ಮನೆ ನಾವಿಲ್ಲೇ ಮಾತಾಡ್ತೀವಿ.
ಇಲ್ಲಿ ನಮಗೆ ಯಾಕೆ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ?
ಏನ್ ನಿಮಗೆ ನೀವು ಮೂವತ್ತು ಗ್ರಾಮ್ ಕೊಡು, ನಲ್ವತ್ತು ಗ್ರಾಮ್ ಕೊಡು, ಪ್ರೂಫ್ ಇದೆ ಸರ್, ಇಲ್ಲಿ ಪ್ರೂಫ್ ಇದೆ, ಇಲ್ಲಿ ಪ್ರೂಫ್ ಇದೆ ಇಲ್ಲಿ ನಮ್ಮ ಹತ್ರ ನೋಡ್ರಿ ಸರ್.
ನಾವ್ ನಾವ್ ಯಾಕಮ್ಮ, ನಾ ಯಾವಾಗ ಮಾಡಿದ್ದು? ಮಾತಾಡಮ್ಮ, ಮಾತಾಡಮ್ಮ, ಮಾತಾಡ. ಅಲ್ಲ, ಇವ್ರು ನೋಡಿ, ಮಾತಾಡಿ
ಏ ಕಣ್ಣಲ್ಲಿ ನೀರ್ ಹಾಕಿದ್ರೆ ಕರ್ಕೊಂಡಂತಾರಲ್ಲ ಸರ್, ಇಲ್ಲಿ ಎರಡು ಸಲ ಕಣ್ಣಲ್ಲಿ ನೀರ್ ಹಾಕ್ತಾ ಇದೀನಿ ಎಫ್ರಿ ಫೋನ್ ಮಾಡ್ಕೊಂಡು.
ಗೇಟ್ ಹತ್ರ ತಗೊಳ್ಳಿ ಹೋಗಿ.
ಪ್ರೆಸ್ ಅವರು ಮಾತ್ರ ಮಾತಾಡೋದು
ನೀವು ಹೋಗಿ ಹೋಗಿ.
ದುಡ್ಡು ಕೊಡ್ತೀನಿ ಅಂದಾಗ ಫೋನ್ ಕೊಡ್ತಾರೆ ಅವ್ರ ಕೈಗೆ, ದುಡ್ಡು ಕೊಡಲ್ಲ ಅಂತ ಫೋನ್ ಕಸ್ಕೊಂತಾವ್ರೆ.
ಮುನಿರಾಜು, ಮುನಿರಾಜು, ಮಾದೇವು, ಮಾದೇವ್, ಅಲ್ಲೋಗಿ ಅಲ್ಲೋಗಿ
ಇಲ್ಲಿ ನೋಡ್ರಿ ಸರ್, ನಾನು ಹೇಳ್ತೀನಿ, ಇಪ್ಪತ್ತೆಂಟನೇ ತಾರೀಕು ಕರ್ಕೊಂಡೋದ್ರ, ಕರ್ಕೊಂಡೋಗಾದ್ಮೇಲೆ ಅಲ್ಲಿ ಮಾನಸಿಕವಾಗಿ ನಮ್ಮನ್ನ ಕುಗ್ಗಿಸ್ಬಿಟ್ರು ನೋಡ್ರಿ. ಅವ್ನ್ ಕಳ್ಳು ಹೊಡೆದ್ನಲ್ಲ ಹಂಗೆ ಇವ್ನಿಗೆ ಹೊಡೆದ್ರೆ ಇವನ್ನೆಲ್ಲ ಬಾಯ್ ಬಿಟ್ಬಿಡ್ತಾನೆ ಇದ್ರು.
ಅಲ್ಲೋಗ್ರಪ್ಪ, ಅಲ್ಲೋಗಿ ಅಲ್ಲೋಗಿ ತಗೊಳ್ಳಿ. ಇಲ್ಲಿ ನಮ್ಮ ಸ್ಟೇಷನ್ ಸುಮ್ ಸುಮ್ನೆ ವಿಡಿಯೋ ಮಾಡೋದು ಬೇಡ, ಹೋಗಿ ಅಲ್ಲಿ.
ಆಮೇಲೆ ಸರ್ ನಾವು ತಗೊಂಡಿಲ್ಲ, ನಾವ್ ಹೆಂಗ್ ಬಾಯ್ ಬಿಡ್ತೀವಿ ಅಂದ್ರೆ ಅವ್ನ್ ಅವ್ರೇನಂದ್ರು ಅವ್ರೇನಂದ್ರು ಸರ್ ಇಲ್ಲಿ ಕೇಳ್ರಿ.
ಇವರು ನೀವು ಯೂಟ್ಯೂಬ್ನವ್ರು ಎಲ್ಲರಿಗೂ ಹೇಳ್ತಾ ಇದೀವಿ, ಅಲ್ಲೋಗಿ ಅಲ್ಲೋಗಿ ತಗೊಳ್ಳಿ.
ಆಮೇಲೆ ಹೊಡೆದು ಇವಾಗ ನಾವು ಅವ್ನು ಹೆಂಗ್ ಬಾಯ್ ಬಿಡ್ಸ್ಬೇಕೋ ಒಪ್ಪಿಸ್ತೀವಿ ನಾವು ಅಂದ್ರು.
ನೀವು ಅಲ್ಲೋಗಿ ತಗೊಳ್ಳಿ, ಅಲ್ಲೋಗಿ ತಗೋ ಹೋಗ್ರಿ, ಇಲ್ಲಿ ವಿಡಿಯೋ ಮಾಡಬೇಡಿ ಇಲ್ಲಿ ಸುಮ್ನೆ.
ಸರಿ ಸರ್ ಇವಾಗ ಏನ್ ಮಾಡ್ಬೇಕು ಅದಕ್ಕೆ ಮೂವತ್ತು ಗ್ರಾಮ್ ಒಪ್ಕೋ ಹೋಗ್ರು ಅಂದ್ರು.
ನಾವ್ ಹೇಳ್ತಾ ಇಲ್ವಾ ರೇ ಮುನಿರಾಜು, ಹೇಳ್ತಾ ಇಲ್ವೇನ್ರಿ?
ಅಲ್ಲ, ನಿಮ್ಗೆ ನಿಮ್ ಗಂಡನ್ಗೆ ಹೊಡಿತೀನಿ ಅಂತ ಹೇಳ್ದವ್ರು ಯಾರಮ್ಮ?
ಏನ್ ಸುಮ್ನೆ ವಿಡಿಯೋ ಮಾಡೋದು?
ಅವರು ಅನೇಕ ಅತ್ತಿಬೆಲೆ ಸ್ಟೇಷನ್ ಅವರು, ಅವರು
ಓಕೆ.
ಬನ್ನಿ, ಇಲ್ಲೇ ಬನ್ನಿ. ಅಲ್ಲೋಗಿ ಅಲ್ಲೋಗಿ, ಅಲ್ಲಿ ಗೇಟ್ ಹತ್ರ ಹೋಗಿ ವಿಡಿಯೋ ಮಾಡಿ.
ಕ್ರೈಮ್ ಬ್ರಾಂಚರು ಒಬ್ಬ ಬ್ಲಾಕ್ ಇದ್ದಾನೆ ಸರ್, ಅವ್ನ ವಿಡಿಯೋದಲ್ಲಿ ಇದ್ದಾನೆ, ಅವ್ನ ತೋರಿಸ್ತೀನಿ. ಅವ್ರು ಹೇಳಿದ್ರು ನಮಗೆ.
ಗೇಟ್ ಹತ್ರ ಹೋಗಿ ಬೈಟ್ಸ್ ಕೊಡೋಗಮ್ಮ, ಯಾರು ಬೇಡ ಸ್ವಾತಂತ್ರ್ಯ ಇದೆ, ನೀವ್ ಏನಾರು ಮಾತಾಡಿ.
ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಅವ್ರು ಅವರೇ ಬೇಕಂತ ಒಪ್ಸಿ ಮೂವತ್ತು ಗ್ರಾಮಿಗೆ ಒಪ್ಸಿ ಕಳ್ಸಿದ್ರು ಮನೆಗೆ. ಸರಿ ನ್ಯಾಯವಾಗಿ ಅವ್ರು ಕಳ್ತನ ಮಾಡಿದ್ದಾರೆ ಅಂದ್ರೆ ಸ್ಟೇಷನ್ ಇಟ್ಕೊಂಡು next time F I R ಹಾಕಿ ನಾವು ಕಾನೂನಿಗೆ ಕೋರ್ಟ್ ಕಳ್ಸ್ಬೇಕಿತ್ತು ತಾನೇ ಅವರು, ಅಲ್ವಾ?
ಅಲ್ಲೋಗಿ ಹೋಗಿ
ಇದು ಫೇಕ್ ತಾನೇ ಇದು. ಆಮೇಲೆ ಮತ್ತೆ ಕಳ್ಸಿದ್ರು ಮನೆಗೆ, ಮತ್ತೆ ಶನಿವಾರ ಸೈನ್ ಮಾಡಕ್ ಬರ್ಬೇಕಮ್ಮ ಅಂದ್ರು. ಸರಿ ಅಂತ ನನ್ನ ಗಂಡನ ಕರ್ಕೊಂಡು ಮತ್ತೆ ನಾನು ಸ್ಟೇಷನ್ಗೆ ಹೋದೆ ಸರ್. ನಾನು ಸ್ಟೇಷನ್ಗೆ ಹೋದ್ರೆ ಹನ್ನೆರಡು ಗಂಟೆ ಸ್ಟೇಷನ್ಗೆ ಹೋಗಿದ್ದೀನಿ, ಯಾವ ಸೈನ್ ಮಾಡಿಸ್ಕೊಂಡಿಲ್ಲ. ಸುಮ್ಮನೆ ಎಂಟು ಗಂಟೆವರೆಗೂ ಸತಾಯಿಸಿದಾರೆ ನಮ್ಮ ಮನೆಯವ್ರನ್ನ.
ಬೆಳಕು ಬೆಳಕಿದೆ ಬನ್ನಿ.
ತಡಿ. ಆಮೇಲೆ ನಾನು ನಾನು ನಾ ಐದು ಗಂಟೆಗೆ ವಾಪಸ್ ಬಂದ್ಬಿಟ್ರೆ ಸರ್, ನಾನು ಮನೆಗೆ ಮನೆಗೆ ಬಂದ್ಬಿಟ್ಟೆ. ನನ್ನ ಮಗ ಇದ್ದ ಅವನು ಕರ್ಕೊಂಡ್ ಬಂದ್ಬಿಟ್ಟೆ ಸರ್. ನಾನು ಕರ್ಕೊಂಡ್ ಬಂದಾದ್ಮೇಲೆ ಇವರಿಗೆ ಎಂಟುವರೆವರೆಗೂ ಇರಿಸ್ಕೊಂಡು ಎಂಟುವರೆವರೆಗೂ ಇರಿಸ್ಕೊಂಡು ಅತ್ತಿ ಅತ್ತಿಬೆಲೆ ಸ್ಟೇಷನ್ ಅವರು ಎಂಟುವರೆವರೆಗೂ ಇರಿಸ್ಕೊಂಡು ಶನಿವಾರ ನೈಟು ಸರಿ ನೀನ್ ಇವಾಗ ನೀನ್ ಇಲ್ಲಿ ಹಿಂಗೆ ಇದ್ರೆ ನಿನ್ಗೆ ಇದೇ ಪ್ರಾಬ್ಲಮ್ ಆಗ್ತೈತಿ, ಸರಿ ನಲ್ವತ್ತು ಗ್ರಾಮ್ ಕೊಡು, ಹದಿನೈದು ದಿವಸ ಟೈಮ್ ಕೊಡ್ತೀನಿ ಅಂತ ಅವರೇ ಕಳ್ಸಿದ್ದಾರೆ ಸರ್.
ತಗೊಳ್ರಿ, ಬೇಡ ಅಂತ ಇದೀನ.
ಅಲ್ಲಿಂದ ನಲ್ವತ್ತು ಗ್ರಾಮ್ ಕೊಡು, ಹದಿನೈದು ದಿವಸ ಟೈಮ್ ಕೊಟ್ಟಿರ್ತೀನಿ ನಿನಗೆ ಕೊಡು ಅಂತ ಕಳ್ಸಿದ್ದಾರೆ. ಸರಿ ಅಂತ ಇಲ್ಲ ಯಪ್ಪ ಬಂದ್ಬಿಟ್ಟೈತೆ. ಬಂದಾದ್ಮೇಲೆ ನೆಕ್ಸ್ಟ್ ಶನಿವಾರ ಬಂದು ಅವರು ಅಷ್ಟೇ ಊಟ ಮಾಡಿ, ನಾನು ಎರಡು ಎರಡು ಮುಕ್ಕಾಲಿ ಫೋನ್ ಮಾಡಿದ್ದೀನಿ, ಊಟ ಮಾಡ್ದೇನಪ್ಪ ಅಂತ ಕೇಳಿದೆ ನಾನು. ಊಟ ಮಾಡಿದ್ನಮ್ಮ ಅಂತ ಹೇಳಿ ನನ್ನ ಹತ್ರ ಮಾತಾಡಿ ಹೋಗಿ ಕುತ್ಕೊಂಡಿದ್ದಾರೆ ಸರ್. ಅದು ಯಾವ ಬಂದು ಕರ್ಕೊಂಡ್ ಬಂದಿದ್ರು ನಮಗೆ ಗೊತ್ತಿಲ್ಲ. ಆಮೇಲೆ ಅವನು ಅಂಗಡಿಯವನು ನಮ್ಮ ನಮ್ಮ ಬಾವು ಫೋನ್ ಮಾಡಿ ಹೇಳಿದಾನೆ, ಸರ್ ಹಿಂಗ್ ಬಂದು ಆನೇಕಲ್ ಸ್ಟೇಷನ್ ಅವ್ರು ಎಳ್ಕೊಂಡು ಹೋಗಿದ್ದಾರೆ ಅಂತ. ಅವಾಗ ನಮ್ಮ ಬಾವ ನನಗೆ ಫೋನ್ ಮಾಡ್ತು, ಅಯ್ಯೋ ಇದೇನಪ್ಪ ಹಿಂಗಾಗಿ ಹೋಗ್ಬಿಡ್ತು ಅಂದ್ರೆ ಸರಿ ಅವ್ರು ಹೇಳ್
ಈಗ ನಿಮ್ ಗಂಡನ್ ಕರ್ಕೊಂಡು ಅತ್ತಿಬೆಲೆ ಸ್ಟೇಷನ್ ಅವ್ರ, ಆನೇಕಲ್ ಸ್ಟೇಷನ್ ಅವರ?
ಫಸ್ಟಿಗೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಕರ್ಕೊಂಡು ಹೋದ್ರು ಆನೇಕಲ್ ಸ್ಟೇಷನ್ ಅವರು, ಅಲ್ಲ ಅತ್ತಿಬೆಲೆ ಸ್ಟೇಷನ್ ಅವರು.
ಓಕೆ.
ಈ ಶನಿವಾರ ಕರ್ಕೊಂಡ್ ಬಂದಿರೋದು ಈ ಸ್ಟೇಷನ್ ಅವರು. ಶನಿವಾರ ಕರ್ಕೊಂಬಂದು ಶನಿವಾರ ಹೊಡೆದು ಬಡ್ದು ಸ್ಲೇಟ್ ಕೊಟ್ಟೆಲ್ಲ ಕೊಂಡ್ರಿ, ನೀನ್ ಒಪ್ಕೊಂಡಿಲ್ಲ ಅಂದ್ರೆ ನಿನಗೆ ಈ ಮರ್ಡರ್ ಕೇಸಲ್ಲಿ ಫಿಟ್ ಮಾಡ್ತೀನಿ ಅಂತ ಎದುರಿಸ್ತವ್ರಂತೆ ಸರ್ ಇವರು.
ಯಾರು?
ಇವರು ಈಗ ನನ್ನ ನನ್ನ ಮನೆ ಸ್ಟೇಟ್ಮೆಂಟ್ ಕೊಡ್ತಾವ್ರ ಮೇಲ್ಗಡೆ.
ಇನ್ಸ್ಪೆಕ್ಟರ್
ಹಾ ಅವ್ರ ನಿನಗೆ
ಇನ್ಸ್ಪೆಕ್ಟರ್ ಅವರಾ?
ಬೆದರಿಕೆ ಹಾಕ್ತಿದ್ದಾರೆ.
ಬೆದರಿಕೆ ಹಾಕ್ತಿದ್ದಾರೆ, ಒಪ್ಕೋ, ಮರ್ಡರ್ ಕೇಸಲ್ಲಿ ನಿನ್ನ ಫಿಟ್ ಮಾಡ್ತೀನಿ, ಒಂದಲ್ಲ ಇನ್ನು ಮೂರ್ನಾಲ್ಕು ಕೇಸಾಗ ಫಿಟ್ ಮಾಡ್ತೀನಿ ಬೋಳಿ ಮಗನೇ, ನೀನ್ ಒಪ್ಕೋಬೇಕು, ನೀನು ನೀನ್ ಐವತ್ತು ಗ್ರಾಮ್ ತಂದು ಕೊಡ್ಬೇಕು ಅಂತ ಫೋರ್ಸ್ ಮಾಡ್ತಿದ್ದಾರೆ.
ಒಪ್ಕೋ ಅಂತ.
ಯಾರು?
ಅವ್ರು ಯಾರು ಇಲ್ಲಿದ್ದಾರೆ ನೋಡಿ ಸರ್, ಅವ್ರ ಹೆಸರು ನನಗೆ ಅದ್ ಹೇಳಕ್ ಅಸಹ್ಯ ಸರ್ ನನಗೆ ಅವನ ಹೆಸರು.
ಈ ಇ- ಇವಾಗ ಇದ್ರಲ್ಲ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ,
ಹಾ, ಅವರೇ ಫೋರ್ಸ್ ಮಾಡಿ ಬೇಕಾದ್ರೆ ಪ್ರೂಫ್ ಸಮೇತ ಐತೆ, ನಾವು ರೆಕಾರ್ಡ್ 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 ಮಾಡ್ಕೊಂಡಿನಿ, ಕೊಡ್ತೀನಿ ನಿಮಗೆ ಬೇಕಾದ್ರೆ.
ಅಲ್ಲ, ನಿಮ್ಮ ಯಜಮಾನ್ರು ಏನ್ ಕೆಲಸ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ ಕೆಲಸ?
ಅವರು ಪಾಲಿಶ್ ಅಂಗಡಿ ಸರ್, ಹೊರಗಡೆ ಕೂತ್ಕೊಂಡು ಕೆಲಸ ಮಾಡೋರು,
ಎಲ್ಲಿ ಎಲ್ಲಿ
ಬಂಗಾರ ಪಾಲಿಶ್,
ಬಾಲಾಜಿ ಬಾಲಾಜಿ ಜ್ಯುವೆಲರ್ಸ್ ಮುಂದೆ, ಹಾ ಚಂದಾಪುರದಲ್ಲಿ
ಚಂದಾಪುರ. ಚಂದಾಪುರ.
ಈಗ
ಸರಿ, ಈಗ ಗೋಲ್ಡ್ ಕೊಟ್ಟಿದ್ರ ನಿಜಾನಾ?
ಅವ್ರ ಮೇ ಅವ್ರ ಮೇಲೆ ಇರೋಂಥ ಆರೋಪ ಏನು?
ಸರ್. ಗೋಲ್ಡ್ ಕೊಟ್ಟಿಲ್ಲ ಸರ್ ಅವರು. ಇವರು ಇಷ್ಟು ಇಷ್ಟು ಚಿನ್ನ ಕೊಟ್ಟಿದ್ನಂತೆ, ಎರಡು ಕಾಸು ಕೊಟ್ಟಿದ್ನಂತೆ, ಅರವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಕಳ್ಸಿದ್ರಂತೆ. ಇಷ್ಟು ಚಿನ್ನಕ್ಕೆ ಎರಡು ಕಾಸಿಗೆ ಅರವತ್ತು ಸಾವಿರ ರೂಪಾಯಿ ದುಡ್ಡು ಕೊಡೋಕೆ ಅವ್ರಿಗೆ ಏನು ಹುಚ್ಚ ಸರ್? ಆಮೇಲೆ ಎಂಬತ್ತಾರು ಗ್ರಾಮಿಗೆ ಅರವತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ಅವನೇ ಮೆಂಟ್ಲ ಅವನು. ಇದು ಇದೆಲ್ಲ ಇವ್ರು ನಾಟಕ ಬೀಳ್ತಾನೆ ಇವ್ರು ಮಾಡ್ತಾ ಇರೋದು ಇವರು.
ಅಲ್ಲಮ್ಮ, ಪ್ರಮುಖವಾದಂತ ಆರೋಪ ಏನು ನಿಮ್ಮ ಯಜಮಾನ್ರ
ಅವ್ರು ಇವ್
ಒಂದ್ ನಿಮಿಷ, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಅಮ್ಮ,
ಮೇಲೆ ಬಂದಿರೋದು?
ಇದು ಅವ್ರು
ನೀವು ಹೇಳಿ.
ಅಲ್ಲ, ಇರ ಇರ, ಅವ್ರು ಹೇಳಿ, ಅವ್ರು
ಮಾತಾಡ
ಹಾ, ಅವ್ರೆ ಮಾಡ್ರೆ ಮಾಡ್ಲಿ.
ಹೇಳಿ.
ಪ್ರಮುಖವಾದಂತದ್ದು ಏನು ಅಂದ್ರೆ, ಕಳ್ಳ ಇವರಿಗೆ ಚೈನ್ ಕೊಟ್ಟನಂತೆ, ಇದನ್ನ ಅವರು ನಾವು ಕೊಡ್ಬೇಕಂತೆ. ಅದು ಫಸ್ಟ್ ಒಂದ್ಸಲ ಹೇಳ್ತಾರೆ ಮೂವತ್ತು ಗ್ರಾಮ್ ಅಂತಾರೆ, ಒಂದ್ಸಲ ಹೇಳ್ತಾರೆ ಎಂಬತ್ತು ಗ್ರಾಮ್ ಎಂಬತ್ತಾರು ಗ್ರಾಮ್ ಅಂತಾರೆ, ಇನ್ನೊಂದ್ಸಲ ಹೇಳ್ತಾರೆ ನೂರ ಇಪ್ಪತ್ತು ಗ್ರಾಮ್ ಅಂತಾರೆ. ಈಗ ಬೆಳ್ ನಿನ್ನೆ ಫೋನ್ ಮಾಡಿದಾಗ ಸರಿ ಮೂವತ್ತು ಗ್ರಾಮ್ ಕೊಟ್ಟು ಅದೇನೋ ಪೇಪರ್ ಕೊಡ್ತಾರಂತೆ ಸರ್, ಅದಕ್ಕೆಲ್ಲ ಸೈನ್ ಮಾಡ್ಕೊಡ್ತಾರಂತೆ ಇವರು. ಸೈನ್ ಮಾಡಿ ಅವ್ನು ನಿನಗೆ ಇದಕ್ಕೂ ಸಂಬಂಧ ಇಲ್ಲ ಅಂತ ಸೈನ್ ಮಾಡ್ಕೊಡ್ತೀನಿ, ನಿನ್ನನ್ನು ಬಿಟ್ಟು ಕಳಿಸ್ತೀನಿ ಅಂತ ಹೇಳಿದ್ರಂತೆ. ನಾನು ಸ ನಾವು ತಪ್ಪು ಮಾಡದಿರೋದಕ್ಕೆ ಯಾಕೆ ಒಪ್ಕೋಬೇಕು ಸರ್ ಅಂತ ನಾನು ರೆಕಾರ್ಡ್ ಐತೆ ಸರ್, ಒಪ್ಕೋ ಒಪ್ಕೋಬೇಡ, ನ್ಯಾಯವಾಗಿ ನಾವು ವಾಪಸ್ ಬರೋಣ, ಇಲ್ಲ ಸಾಯ್ತೀವಾ, ಅಲ್ಲಿ ನೀನ್ ಸಾಯಿ ಇಲ್ಲಿ ನಾನ್ ಸಾಯ್ತೀನಿ ಅಂತ ಹೇಳಿದೀನಿ ಸರ್. ಮತ್ತೆ ಭಾನುವಾರ ಬೆಳಗ್ಗೆ, ಭಾನುವಾರ ಸಾಯಂಕಾಲ ಫೋನ್ ಮಾಡ್ಬಿಟ್ಟು, ಸರಿ ಅಮ್ಮ ಇವನಿಗೆ ಮೂವತ್ತು ಗ್ರಾಮ್ ಚೈನ್ ಕೊಡು, ಅಲ್ಲ ಮೂವತ್ತು ಗ್ರಾಮ್ ಗೋಲ್ಡ್ ತಂದು ಕೊಡು, ಇವನು ಎಲ್ಲ ನಾನು ಏನು ಇಲ್ಲ ಅಂತ ಹೇಳ್ಬಿಟ್ಟು ಅದೇನೋ ಪೇಪರ್ ತರ್ತಾರಂತೆ, ಅದಕ್ಕೆ ಬರ್ದು ಎಲ್ಲ ಕೊಡ್ತಾರಂತ ಅವ್ರು ಸೈನ್ ಮಾಡಿ.
ಮೂವತ್ತು ಮೂವತ್ತು ಗ್ರಾಮ್ ಗೋಲ್ಡ್ ನೀವು ಕೊಟ್ರಾ?
ಹಾ ಕೊಟ್ರ ಕೊಡ್ಲಿಲ್ಲ ಸರ್, ಎಲ್ಲಿಂದ ತರ ಸರ್?
ಅಲ್ಲ, ಎಂಬತ್ತರಿಂದ ಮೂವತ್ತಕ್ಕೆ ಬಂದಿದೆ. ಬಾರ್ಗೇನು ಬಾರ್ಗೇನು
ಯಾರು ಯಾರಮ್ಮ ಹೇಳಿದ್ದು ಇದನ್ನ ಈ ತರ ತಂದ್ಕೊಡಿ ಅಂತ ಯಾರು ಹೇಳಿದ್ದು?
ಈಗ
ಅವರು ಅವರು ತಿಪ್ಪೆ ತಿಪ್ಪೇಸ್ವಾಮಿ ಇನ್ಸ್ಪೆಕ್ಟರ್
ತಿಪ್ಪೇಸ್ವಾಮಿ ಇನ್ಸ್ಪೆಕ್ಟರು, ಆನೇಕಲ್
ಅವರೇ ನೇರ ನಿಮಗೆ ಫೋನ್ ಮಾಡಿ ಮಾತಾಡಿರೋದಾ?
ಏನಂತ ಹೇಳಿದ್ರು?
ಅವ್ರ ಅವ್ರ ಕಾಲ್ ಪ್ರೂಫ್ ಸಮೇತ ಐತೆ, ಅವರು ಮಾತಾಡಿದಾರೆ ಸರ್. ಅವ್ರು ಅವ್ರು ನಮ್ಮ ಮನೆಯವ್ರು ಮಾತಾಡ್ಬೇಕಾದ್ರೆ ಅಯ್ಯಪ್ಪನು ಮಾತಾಡಿದಾನೆ.
ಅಲ್ಲ, ಅವ್ರು ನಿಮ್ ಜೊತೆಗೆ ಮಾತಾಡಿದಾರ ಅವರು, ತಿಪ್ಪೇಸ್ವಾಮಿ ಅವರು ಇನ್ಸ್ಪೆಕ್ಟ್ರು, ತಗೊಂಬನ್ನಿ
ಹಾ ಮಾತಾಡಿದಾರೆ.
ಇಲ್ಲಿ ಸ್ಟೇಷನ್ಗೆ
ಅಂತ.
ಹಾ
ಬಂದ ನೋಡಕ್ ಬಂದಾಗ
ಓಕೆ.
ಇಲ್ಲಿ ಇಲ್ಲಿಗೆ ನಾನು ಬೆಳಗ್ಗೆ ಬಂದೋದೆ ಸರ್. ಆ ಬಂದೋಗಿ ಇವ್ರು ಇದಾರ ಇಲ್ವಾ ಅಂತ ನೋಡ್ಕೋಬೇಕಿತ್ತು. ನಾನು ನೋಡ್ಕೊಂಡು ಹೋಗಿ ಬಂದೆ. ಅವಾಗ ನಾನು ಸರ್ ನೋಡಿ ಸರ್ ಒಂದ್ಸರಿ ಮೂವತ್ತು ಗ್ರಾಮ್ ಬಂಗಾರ ಹೇಳಿದ್ರ ತರ್ತೀನಿ ಸರ್ ಅಂತ ನಾನು ಹೋದೆ. ಮೂವತ್ತು ಗ್ರಾಮ್ ಆಗಲ್ಲ ಆಗಲ್ಲಮ್ಮ, ಐವತ್ತು ಗ್ರಾಮ್ ತಗೊಂಬಂದ್ರು. ಅಲ್ಲ ಸರ್ ನಿನ್ನೆ ನೈಟ್ ಮೂವತ್ತು ಗ್ರಾಮ್ ಅಂದ್ರೆ ಇವಾಗ ಐದು ಐವತ್ತು ಗ್ರಾಮ್ ಅಂತಿರಲ್ಲ ಅಂದ್ರೆ, ಇಲ್ಲಮ್ಮ ಕಳ ನಿನ್ ಗಂಡ ಇಸ್ಕೊಂಡಿರೋದು ನೂರ ಇಪ್ಪತ್ತು ಗ್ರಾಮ್ ಅಂತೆ. ಹಿಂಗೆ ಗಂಟೆಗೆ ಒಂದೊಂದು ಚೇಂಜ್ ಮಾಡ್ತಾರೆ ಅಂದ್ರೆ ಇವ್ರು ನ್ಯಾಯವಾಗಿದ್ರೆ ಒಂದೇ ರೀತಿಲಿ ನಿಂತ್ಕೊಳ್ಳಿ, ಇವ್ರು ನ್ಯಾಯವಾಗಿ ನಿಂತ್ಕೊಂಡು ಕೇಳಿ ಸರ್, ಕೊಡ್ಸ ಕೊಡೋಣ ಬೇಕಾದ್ರೆ. ನನ್ ಗಂಡ ತಗೊಂಡಿದ್ರೆ ಕೂಲಿ ಮಾಡ್ಕೊಂಡ್ ತಿನ್ನೋರು ಮುನ್ನೂರ ಆರ್ನೂರು ರೂಪಾಯಿ ದುಡ್ಕೊಂಡ್ ತಿನ್ನೋರು, ಇವ್ರಿಗೆ ಅರವತ್ತು ಸಾವಿರ ರೂಪಾಯಿ ಎಲ್ಲಿಂದ ಕೊಡ್ತಾರೆ ಸರ್?
ನಿಮ್ಮ ಯಜಮಾನ್ರು ಗೋಲ್ಡ್ ಏನು ತಗೊಂಡಿಲ್ಲ
ಅದು ಎಷ್ಟು ವರ್ಷದ ಹಿಂದೆ ಆಗಿದ್ದು ಅಂತ ಹೇಳಿ ಆಗಿರೋದಂಥದ್ದು.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತನೇ ತಾರೀಕು ಹನ್ನೊಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಂತೆ ಕಳ್ಳ ಕೊಟ್ಟಿರೋ ಡೇಟ್ ಹೆಂಗ್ ನೆನ್ಪಿರ್ತಿತ್ತು ಸರ್ ಇವ್ರಿಗೆ? ಈ ಕಳ್ಳಗೆ ಸೇಲ್ ಮಾಡೋದಿರ್ತಿತ್ತ ಬಿಟ್ರೆ ಡೇಟ್ ನೆನ್ಪಿರ್ತಿತ್ತು ಅವನಿಗೆ?
ನಿಜವಾದ ಕಳ್ಳಾಗಿದ್ರೆ
ಹೇಳ್ರಿ ನೀವೇ ನ್ಯಾಯ ಕೊಡ್ತೀರಿ ಸರ್ ನಮ್ಗೆ.
ಅಲ್ಲ, ಈಗ ಕರ್ಕೊಂಡು ಹೋಗೋದು ಅತ್ತಿಬೆಲೆ ಪೊಲೀಸ್ನವರು ಇಲ್ಲಿಗೆ ಇದ್ ಮಾಡ್ತಾರೆ ಅಂತಂದ್ರೆ ಏನು ಅಂದ್ರೆ,
ಇದೇ ಕಾನ್ಫರೆನ್ಸ್.
ಇದ್ ಇದ್ ಹಿಂಗೆ ಮಾಡ್ತಾ ಇರೋದು, ಈಗ ಹಿಂಗೆ ಮಾಡ್ತಾ ಇರೋದು ನಾಟಕಗಳು. ಈಗ ಇಲ್ಲಿ ನಾವು ಕರ್ಕೊಂಡು ಹೋಗಿಲ್ಲ ಅಂದ್ರೆ ಜಿಗಣಿಗೋ ಅಥವಾ ಇನ್ನೆಲ್ಗೋ ಸ್ಟೇಷನ್ಗೆ ಕಳ್ಸ್ಬಿಟ್ಟು ಅಲ್ಲೊಂದ್ ನಾಲ್ಕು ನಿನಗೆ ಬೆಂಡೆ ಎತ್ತೀನಿ, ನಿನಗೆ ಆ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಮತ್ತೆ ಹಂಗ್ ಮಾಡೋರು ಅವ್ರು ಅಷ್ಟೇ.
ಅಂದ್ರೆ ಅರೆಸ್ಟ್ ಪ್ರೊಸೀಜರ್ ತೋರಿಸಿಲ್ವಾ? ಕರ್ಕೊಂಡ್ ಬಂದ್ಮೇಲೆ ಏನ್ ಮಾಡಿದ್ದಾರೆ ಅಂತ?
ತೋರ್ಸಿಲ್ಲ ಸರ್, ಏನು ತೋರ್ಸಿಲ್ಲ ಸರ್.
ಹಾ, ಐದ್ ದಿವಸ
ಯಾವುದೇ ಎಫ್ I R ಆಗಲಿ ರಿಜಿಸ್ಟರ್ ಆಗಿಲ್ಲ.
ಅಲ್ಲ, ನಿಮ್ ಗಂಡನ ಯಾವತ್ತು ಕರ್ಕೊಬಂದ್ರು?
ಕಳೆದ ಎರಡು ದಿನಗಳಿಂದ ಇಲ್ಲೇ ಠಾಣೆಯಲ್ಲೇ ಇಟ್ಕೊಂಡಿದ್ದಾರೆ.
ಇವರು ಶನಿವಾರ ಕರ್ಕೊಂಬಂದಾರ ಇಲ್ಲಿ ಅವರು.
ಇಲ್ಲ ಇಲ್ಲ, ಇಲ್ಲಿ ಶನಿವಾರ ಕರ್ಕೊಂಡ್ ಬಂದಿದ್ದಾರೆ. ಅತ್ತಿ ಬೆಲೆಯವರು ಇಪ್ಪತ್ತೆಂಟು ಕರ್ಕೊಂಡೋಗಿ ನೈಟ್ ವರ್ಗು ಇರಿಸ್ಕೊಂಡು
ಅಲ್ಲ, ಶನಿವಾರದಿಂದ ಇದುವರೆಗೂ ನಿಮ್ಮ ಗಂಡ ಮೇಲೆ ಯಾವುದೇ ಎಫ್ I R ಮಾಡಿಲ್ಲ.
ಹಾ ಮಾಡಿಲ್ಲ
ಈಗ ಹತ್ತು ಬೆಲೆವರು ಯಾಕೆ ಬಿಟ್ರು ಆನೇಕಲ್ಗೆ?
ಸರ್.
ಹತ್ತಿ ಬೆಲೆ ಕರ್ಕೊಂಡೋದ್ರಲ್ಲ, ಅಲ್ಲಿಂದ ಪೊಲೀಸರೇ ಕರ್ಕೊಂಡ್ ಬಂದಿದ್ದ ಇಲ್ಲಿಗೆ ಅಥವಾ ನೀವು?
ಹಾ ಇಲ್ಲ ಇಲ್ಲ, ಅಲ್ಲಿಂದ ಅತ್ತಿ ಬೆಲೆಯಿಂದ ನಮ್ಮನ್ನ ವಾಪಸ್ ಮನೆಗೆ ಕಳ್ಸಿದ್ರು ಸರ್.
ಓಕೆ,
ಕಳ್ಸ್ಬಿಟ್ಟು ಶನಿವಾರ ಬಂದು ನೀನ್ ಸೈನ್ ಖಾಲಿ ಪೇಪರ್ ಮೇಲೆ ಸೈನ್ ಮಾಡ್ಕೊಂಡು ಕಳ್ಸಿದ್ದಾರೆ ನೈಟು
ಖಾಲಿ ಪೇಪರ್ ಮೇಲೆ ಸಹಿ ಮಾಡಿಸ್ಕೊಂಡು ಕಳ್ಸಿದಾರೆ.
ಹತ್ತು ಬೆಲೆ ಸ್ಟೇಷನ್ ಅಲ್ಲಿ.
ಇಪ್ಪತ್ತೆಂಟನೇ ತಾರೀಕು ಆಯ್ತಾ.
ಓಕೆ,
ಆಮೇಲೆ ಇಪ್ಪತ್ತೊಂಬತ್ತನೇ ತಾರೀಕು ನೀನ್ ಸೈನ್ ಮಾಡೋಗ್ಬೇಕಪ್ಪ, ಸೈನ್ ಮಾಡಿ ನೀನು ಸಂಜೆವರೆಗೂ ಟೈಮ್ ಕೊಡ್ತೀನಿ, ಮೂವತ್ತು ಗ್ರಾಮ್ ಗೋಲ್ಡ್ ತಂದು ಕೊಡು ಅಂದ್ರು.
ಯಾರು?
ಅಲ್ಲಿ ಅವ್ರು ಅತ್ತಿ ಬೆಲೆಯವರು ಕ್ರೈಮ್ ಬ್ರಾಂಚ್ನವ್ರು ಅವರು, ಆ ಯಪ್ಪನ ಹೆಸರು ಗೊತ್ತಿಲ್ಲ ನನಗೆ.
ಹತ್ತು ಬೆಲೆ. ಓಕೆ ಓಕೆ ಓಕೆ.
ಅವರು ಸರಿ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಬಂದೆ ಸರ್.
ಹ್ಮ್
ನೋಡ್ತೀನಿ ಸರ್, ನಾನು ಎಲ್ಲ ಕಡೆ ರಿಲೇಷನ್ಗಳು ಹೇಳ್ತೀನಿ, ನಮ್ಮ ಕೈಲಿ ಆದ್ರೆ ತಂದು ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಸರ್, ನಾವು ತಗೊಂಡಿಲ್ಲ ಆದ್ರೂ ನೀವು ಏನೋ ಮಾಡ್ತಿ ಇದು ಮಾಡ್ತಿದ್ರ ಬ್ಲಾಕ್ ಮೇಲ್ ಮಾಡ್ತಿದ್ರೆ ತಂದು ಕೊಡ್ತೀವಿ ಅಂತ ಬಂದೆ ಸರ್.
ಹ್ಮ್
ಶನಿವಾರ ಸಾಯಂಕಾಲ ಹೋದ್ರೆ, ಶನಿವಾರ ಮಧ್ಯಾಹ್ನ ಬೆಳಗ್ಗೆ ಹೋದ್ರೆ ಸರಿ ಅಂತ ಹೇಳ್ಬಿಟ್ಟು ಸೈನು ಮಾಡಿಸ್ಕೊಂಡಿಲ್ಲ ಏನೆಲ್ಲ ಎಂಟುವರೆವರೆಗೂ ಇರಿಸ್ಕೊಂಡಿದ್ದಾರೆ.
ಹ್ಮ್
ಸರಿ ನಲ್ವತ್ತು ಗ್ರಾಮ್ ಚೈನ್ ಕೊಡು, ಹದಿನೈದು ಸಾವಿರ ಟೈಮ್ ಕೊಡ್ತೀನಿ ಅಂತ ಅವರೇ ಕಳ್ಸಿದ್ದಾರೆ ಸರ್. ಅವರೇ ಮನೆಗೆ ಕಳ್ಸಿದ್ದಾರೆ.
ಯಾರು?
ಅದಾದ್ಮೇಲೆ ಆನೇಕಲ್ಲವರು.
ಆನೆ ಅದಾಗ ಒಂದು ವಾರ ಆದ್ಮೇಲೆ ಆನೆ ಕಲ್ಲವ್ರು ಹಿಡ್ಕೊಂಡ್ ಬಂದಿರೋದು.
ಹಾ,
ಹ್ಮ್
ಈಗ ಆನೇಕಲ್ ಅವರು
ಯಾವ ಪೊಲೀಸವ್ರು ಬಂದಿದ್ರು, ಯಾರು ಕರ್ಕೊಂಡ್ ಬಂದ್ರು ಅನ್ನೋದು ಏನಾದ್ರು ಮಾಹಿತಿ ಇದೆಯಮ್ಮ ನಿಮ್ಗೆ?
ಸರ್ ನಮಗೆ ಏನ್ ಗೊತ್ತು ಸರ್, ಇವ್ರು ಹಿಂಗೆ ಒಂದೊಂದ್ ತರ ಒಂದೊಂದ್ ಹೇಳ್ತಿದ್ರೆ ನಮ್ಗೆ ಏನ್ ಗೊತ್ತಾಗುತ್ತೆ ಹೇಳ್ರಿ. ಇವ್ರು ಏನಾದ್ರು ಕೇಳಕ್ ಬಂದ್ರೆ
ಆಮೇಲೆ ಆಮೇಲೆ ಫರ್ದರ್ ಏನಾಯ್ತಮ್ಮ? ನೀವು ಎಲ್ಲಿಗೆ ಹೋದ್ರಿ ನ್ಯಾಯಕ್ಕೋಸ್ಕರ? ನೀವು ಏನ್ ಮಾಡಿದ್ರಿ ಆಮೇಲೆ?
ಅವ್ರು ಕರ್ಕೊಂಬರೋವಾಗ ನಿಮ್ಗೆ ವಿಷಯ ಹೇಳಿದ್ರಾ, ಹಿಂಗ್ ಕರ್ಕೊಂಡು ಹೋಗ್ತಾ ಇದೀವಿ ಇದೆ ಅಂತ?
ಏನಂತ ಏನ್ ಸರ್? ಇಲ್ಲ ಇಲ್ಲ ಕರ್ಕೊ ಅವ್ರು ಇವ್ರು ಇವ್ರು ಎಂದು ನಮ್ಗೆ ಹೇಳಿಲ್ಲ.
ಇಲ್ಲಿಗೆ ಬಂದಾದ್ಮೇಲೆ ನಿಮ್ಗೆ ಗೊತ್ತಾಯ್ತ ತಕ್ಷಣ?
ಇಲ್ಲಿಗೆ ಬಂದಾದ್ಮೇಲೆ ಅವರು ಬಾಲಾಜಿ ಜ್ಯುವೆಲರ್ಸ್ ಅವರು ಹಿಂಗ್ ಕರ್ಕೊಂಡು ಹೋಗಿದಾರೆ ಅಂತ ಬಾಲಾಜಿ ಜ್ಯುವೆಲರ್ಸ್ ಅಲ್ಲಿ ಹೇಳಿದ್ರು. ಇವ್ರು ಯಾರು ನಮಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ.
ಪೊಲೀಸ್ ಸ್ಟೇಷನ್ಗೆ ಬಂದಾಗ ಇವ್ರು ಮಾಹಿತಿ ಕೊಟ್ರ ನಿಮ್ಗೆ?
ಇಲ್ಲ, ಕೊಟ್ಟಿಲ್ಲ ಸರ್.
ಯಾವಾಗ ಕೊಟ್ರು ನಿಮ್ಗೆ?
ಅವರು ನಾನು ಸಾಯಂಕಾಲ ನಾನು ನಮ್ಮ ಮನೆಯವ್ರಿಗೆ ನಾನು ಫೋನ್ ಮಾಡಿದೆ ಸರ್. ಫೋನ್ ಮಾಡಿದ್ಮೇಲೆ ಇವ್ರು ಕೊಟ್ರು ಸರ್ ಮೊಬೈಲ್. ಹಾ, ಅಲ್ಲಿವರೆಗೂ ಬೆಳಗ್ಗೆವರೆಗೂ ಫೋನ್ ಮಾಡಿದ್ದೀನಿ, ಕೊಟ್ಟಿಲ್ಲ. ಸಾಯಂಕಾಲ ಫೋನ್ ಮಾಡಿದಾಗ ಕೊಟ್ಟಿದ್ದಾರೆ.
ಸರಿ, ನೀವು ಎಲ್ಲಿ ಕಂಪ್ಲೇಂಟ್ ಇವಾಗ ಮಾಡಿರೋದು? ಯಾರು ಬಂದಿದ್ದಾರೆ ಈಗ? ಏನು ಏನಾಗ್ತಿದೆ ಈಗ ಅಂತೇಳಿ?
ಈಗ ಹ್ಯೂಮನ್ ರೈಟ್ಸ್ ಅವ್ರು ಬಂದಿದ್ದಾರೆ, ಸೊ ಅವ್ರಿಗೆ ಅವ್ರೇನಾದ್ರು ಕೇಳಿದ್ರೆ ಎನ್ಕ್ವೈರಿ ಮಾಡಿದ್ರ ನಿಮ್ಮನ್ನ ಅಂತ.
ಆ ಅಂದ್ರೆ ಎಲ್ಲಿ ಹಾ ಕೆ ಆರ್ ಅವ್ರನ್ನ ಕರೆದು ನಾನು ಅಲ್ಲಿಗೆ ಹೋಗಿ ಹೇಳ್ಕೊಂಡೆ ಸರ್ ನನ್ನ ಕಷ್ಟನ.
ಓಕೆ
ಅವ್ರು ಬಂದು ನನಗೆ ಸಪೋರ್ಟ್ ನಿಂತ್ಕೊಂಡ್ರು. ಅವ್ರು ಅವ್ರ ಮೂಲಕ ಹೋಗ್ಬಿಟ್ಟು ಹ್ಯೂಮನ್ ರೈಟ್ಸ್ ಹತ್ರ ಹೋಗ್ಬಿಟ್ಟು ಈಗ ಅವ್ರ ಹತ್ರ ನ್ಯಾಯ ತಗೊಂತಿದ್ವಿ ಸರ್.
ಹ್ಯೂಮನ್ ರೈಟ್ಸ್.
ಇಲ್ಲೆಲ್ಲೂ ನಮಗೆ ನ್ಯಾಯ ಹುಟ್ಲಿಲ್ಲ, ಇಲ್ಲೆಲ್ಲ ಬರೀ ಮೋಸನೇ ಆಗೋಗ್ಬಿಟ್ಟೈತೆ.
ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಬಂದು
ಓಕೆ, ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಸರ್ವಮಂಗಳ ಅಂತ ಸರ್. ನನ್ನ ನನ್ನ ಗಂಡ
ಮೇಡಮ್, ಈಗ ನಿಮ್ಮ ಯಜಮಾನ ಶನಿವಾರ ಕರ್ಕೊಂಡ್ ಬಂದ್ರಲ್ಲ, ನಿಮ್ಮ ಯಜಮಾನ ಮೇಲೆ ಯಾವುದೇ ರೀತಿ ಕೇಸ್ ಗೀಸ್ ಹಾಕಿದ್ರ ಪೊಲೀಸರು?
ಕೇಸು ಅವ್ರು ಹಾಕಿದಾರಲ್ವ ನಮಗೆ ಗೊತ್ತಿಲ್ಲ ಸರ್, ನಮಗೆ ತೋರಿಸಿದ್ರಲ್ವ ಸರ್ ಅವ್ರು ಹೇಳೋದು. ಇವಾಗ ಅವ್ರು ಹೊಡೆದು ಬಡ್ದು ಸ್ಲೇಟ್ ಕೊಟ್ಟೆಲ್ಲ ಫೋಟೋ ತೆಗ್ಸಿದಾರಂತೆ ಸರ್. ಸ್ಲೇಟ್ ಕೊಟ್ಟು ಕಾಲಾಗೆಲ್ಲ ಹೊಡೆದು ನೀನ್ ಒಪ್ಕೋಬೇಕು ನೀನ್ ಒಪ್ಕೋಬೇಕು, ಫೋನ್ ಮಾಡೋ ಮುಂಚೆ ಹಿಂಸೆ ಕೊಟ್ಟು ಕೊಟ್ಟು ಫೋನ್ ಮಾಡು ಮನೆಗೆ ಇಷ್ಟು ಹೇಳು ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಕೊಡ್ತಾ ಇದ್ದಾರೆ ಸರ್.
ಅವರು ವಕೀಲರು.
ಈಗ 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 ನಿಮಗೆ ಅನ್ಯಾಯ ಅಂತ ಗೊತ್ತಾಯ್ತು ಅತ್ತಿಬೆಲೆ ಸ್ಟೇಷನ್ ಅಲ್ಲಿ ಮತ್ತೆ ಆನೇಕಲ್ ಸ್ಟೇಷನ್ ಅಲ್ಲಿ ಅನ್ಯಾಯ ಅಂತ ಗೊತ್ತಾಯ್ತಲ್ವಾ?
ಹಾ
ಅದಾದ ನಂತರ ಅದಕ್ಕೊಂದು ಮೇಲಾಧಿಕಾರಿಗಳ ಫೋನ್ ನಂಬರ್ಗಳು ಬರೀ ಪ್ರತಿ ಸ್ಟೇಷನ್ ಮುಂದೆನೂ ಹಾಕಿರ್ತಾರೆ ನೋಡಿ. ಇವಾಗ ಅಲ್ಲಿ ಫೋನ್ ನಂಬರ್ಗಳಿದಾವೆ. ಇವ್ರ ಮೇಲಾಧಿಕಾರಿಗಳು ಲಂಚ ಕೇಳಿದ್ರೆ ಇನ್ನೊಂದಾದ್ರೆ ಭ್ರಷ್ಟ ಅಂತ ಗೊತ್ತಾದ್ರೆ ನಮ್ಗೆ ದೂರ್ ಕೊಡ್ಬೇಕು ಅನ್ನೋಂಥದ್ದು ಇದೆ. ಅದನ್ನ ನೋಡಿ ನೀವು ಯಾರಿಗಾದ್ರೂ ಫೋನ್ ಮಾಡಿದ್ರ ಡಿ ವೈ ಎಸ್ ಪಿಗೆ ಅವ್ರಿಗೆ ಏನಾದ್ರು?
ಸರ್ ನಾವು ಒಂದ್ ಹೇಳ್ತೀನಿ ಕೇಳ್ರಿ ಸರ್, ನಾವು ಇದುವರೆಗೂ ಇಂಥ ಇಂಥ ನಮ್ಮ ಮನೆಯವರಾಗ್ಲಿ ಒಂದು ಸ್ಟೇಷನ್ ಮೆಟ್ಲು ಹತ್ತಿಲ್ಲ ಸರ್. ನಾನು ಗಾರ್ಮೆಂಟ್ಸ್ಗೆ ಹೋಗಿ ದುಡ್ಕೊಂಡೋಳು, ನಾನು ಒಂದು ಟೆಂತ್ ಓದಿದ್ದೀನಿ. ನಮ್ಮ ಮನೇಲೆ ನಮ್ಮ ಫ್ಯಾಮಿಲಿ ನಮ್ಮ ಊರಲ್ಲೆಲ್ಲ ನಮ್ಮ ಅಜ್ಜಿ ಒಳಗಡೆನೆ ಬೆಳೆಸಿರೋದು ಸರ್. ಇದೆಲ್ಲ ನಮಗೆ ಇವೆಲ್ಲ ಹೊಸದು ಸರ್. ಇವತ್ತು ಅಂದ್ರೆ ಇವಾಗ ಈಗ ಒಂದ್ ವಾರದಿಂದ ನೋಡಿ ನೋಡಿ ಇವಾಗ ಸ್ವಲ್ಪ ಧೈರ್ಯ ಬಂದಿರೋ ಸರ್. ಇಡೀ ಒಂದ್ ವಾರ ನಾನು ಕಣ್ಣೀರ್ ಹಾಕಿದೀನಿ ಅಂದ್ರೆ ಸತ್ತೋಗೋ ಲೆವೆಲ್ಗೆ ಬಂದ್ಬಿಟ್ಟಿದ್ದೆ. ಸೈನೈಡ್ ತಿಂದು ನಾನು ನನ್ನ ಮಗ ಸತ್ತೋಗ್ಬಿಡೋಣ ಅಂತಾನೆ ಫಿಕ್ಸ್ ಆಗ್ಬಿಟ್ಟಿದ್ವಿ ಸರ್ ನಾವು.
ಯಾರು ಸಪೋರ್ಟ್ ಮಾಡಿದ್ದಿಲ್ಲ ಅಂದ್ರೆ, ಯಾರು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಕೆ ಆರ್ ಎಸ್ ಪಕ್ಷಕ್ಕೆ ಬಂದು ಹೇಳಿದ್ದು.
ಹಾ,
ಅದಕ್ಕೆ ನಾವು ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ ಕೆ ಆರ್ ಎಸ್.
ಮೇಲಧಿಕಾರಿ ಮೇಲಧಿಕಾರಿಗಳಿಗೆ ದೂರು ಕೊಟ್ಟರು ಅವರು ಪೊಲೀಸ್ ಅವರೇ
ಹೇಳಿ ಸರ್.
ಅಲ್ಲ, ಮೊಬೈಲ್ ಒಂದು ಸ್ವಲ್ಪ ಹಿಂದೆ ಬನ್ನಿ.
ಇರ್ತಾರೆ. ಯಾವುದೇ ಕಾರಣಕ್ಕೂ ಮೇಲಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳಲ್ಲ. ಇಲ್ಲಿ ಏನಾಗ್ತಿದೆ ಈಗ, ಸ್ಟೇಷನ್ಗಳು ಏನು ದಂಧೆ, ದುಡ್ಡು ವಸೂಲಿ ಮಾಡುವಂತ ದೊಡ್ಡ ದಂಧೆಗೆ ಅಡ್ಡಗಳಾಗ್ತಿದೆ. ಇಲ್ಲಿ ಸಾಮಾನ್ಯ ಜನರು ಯಾರಾದ್ರೂ ಬಂದ್ರು, ಇನ್ನೋಸೆಂಟ್ ಪೀಪಲ್ ಬಂದ್ರು ಅಂದ್ರೆ ಪಿಟಿ ಕೇಸ್ಗಳು ಹಾಕೊಂತಾರೆ, ಅನ್ವಾಂಟೆಡ್ ಕೇಸ್ಗಳು ಹಾಕೊಂತಾರೆ. ಕ್ರೈಮ್ ಬ್ರಾಂಚ್ಗಳು ಅಂತ ಒಬ್ರು ಯೂನಿಫಾರ್ಮ್ ಹಾಕಲ್ಲ ಇವರು. ಯೂನಿಫಾರ್ಮ್ ಹಾಕಿದ್ರೆ ಇನ್ನೋಸೆಂಟ್ಗಳು ಕರ್ಕೊಂಡ್ ಬರ್ತಾರೆ, ಅವ್ರನ್ನ ಅರೆಸ್ಟ್ ಅನ್ನೋ ಭಯ ಇಕ್ಕಿಸ್ತಾರೆ. ಎಫ್ ಐ ಆರ್ ಮಾಡಿಲ್ಲ. ಕಳೆದ ಇಪ್ಪತ್ನಾಲ್ಕು ನಲವತ್ತೆಂಟು ದಿನ ಗಂಟೆಗಳಿಂದ ಅವ್ರನ್ನ ಅರೆ ಒಳಗಡೆ ತಗೊಂಡಿದ್ದಾರೆ ಅಂದ್ರೆ on what basis they are taking control? ಯಾವ ಬೇಸ್ ಮೇಲೆ ಇವ್ರು ಇಟ್ಕೊಂಡಿದ್ದಾರೆ? ಈ ರೀತಿ ಇಡ್ಲಿಕ್ಕೆ ಪ್ರೊಸೀಜರ್ ಇಲ್ಲ. ಈವನ್ ಇವ್ರಿಗೆ ಗೊತ್ತಾಗ ಗೊತ್ತಾಗಲ್ಲ ಇವ್ರಿಗೆ, ಅನ್ಎಜುಕೇಟೆಡ್ಸ್. ಇಂಥ ಅನ್ಎಜುಕೇಟೆಡ್ಸ್ ನ ತುಂಬಾ ಸಲೀಸಾಗಿ ಪೊಲೀಸರು ಯಾಮಾರಿಸಿದ್ದಾರೆ. ಪೊಲೀಸರು ಏನಾದ್ರು ಪ್ರಶ್ನೆ ಮಾಡಿದ್ರೆ ಇವ್ರ ಮೇಲೆ ಫಾಲ್ಸ್ ಅಲಿಗೇಷನ್ ಹಾಕಿ ಇನ್ನೊಂದು ಕೇಸ್ಗಳಲ್ಲಿ ಮತ್ತೊಂದು ಕೇಸ್ಗಳಲ್ಲಿ ಬುಕ್ ಮಾಡೋ ಕೆಲಸಗಳಾಗ್ತಿದೆ. ದಯವಿಟ್ಟು ಯಾರೇ ಆಗ್ಲಿ ಪ್ರಶ್ನೆ ಮಾಡಿ. ನಿಮ್ ಪ್ರಶ್ನೆ ಮಾಡೋದು ನಿಮ್ಮ ಹಕ್ಕು, ನಿಮ್ಮ ಹಕ್ಕನ್ನ ನೀವು ಚಲಾಯಿಸಿ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಏನೇನಾಗಿದೆ ಸರ್ ಈಗ ಡೆವಲಪ್ಮೆಂಟ್ಸ್ ಸರ್?
ಈಗ ಡೆವಲಪ್ಮೆಂಟ್ ಇವರು ಅತ್ತಿಬೆಲೆ ಪೊಲೀಸ್ ಸ್ಟೇಷನ್ ಇಂದ ಇವ್ರನ್ನ ಬಿಟ್ಟು ಕಳಿಸಿದ್ದಾರೆ. ಒಂದು ಸ್ಟೇಟ್ಮೆಂಟ್ ತಗೊಂಡು, ಸ್ಟೇಟ್ಮೆಂಟ್ ಇಲ್ಲ, ಇದು ಸೇಮ್ ಗೋಲ್ಡ್ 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 ಇದ್ರ ಮೇಲೆ ಕರ್ಕೊಂಡು ಹೋಗಿದ್ದಾರೆ.
ಏನ್ ಏನ್ ವಿಚಾರ ಕರ್ಕೊಂಡು ಹೋಗಿದ್ರಿ? ಏನು
ಮತ್ತೆ ಅಲ್ಲಿ ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡು ಅವ್ರನ್ನ ಕಳ್ಸಿಕೊಟ್ಟಿದಾರಂತೆ. ಮತ್ತೆ ಅಲ್ಲಿಂದ ಇಲ್ಲಿಗೆ ಮತ್ತೆ ಆನೇಕಲ್ ಪೊಲೀಸ್ ಅವ್ರು ಕರ್ಕೊಂಡ್ ಬಂದಿದ್ದಾರೆ. ಶನಿವಾರ ಕರ್ಕೊಂಡ್ ಬಂದಿರೋದು ವಿತೌಟ್ ಎಫ್ ಐ ಆರ್ ಠಾಣೆಯಲ್ಲಿ ಇಟ್ಕೊಂಡಿದ್ದಾರೆ. ಠಾಣೆಯಲ್ಲಿ ಇಟ್ಕೊಂಡು ಅದನ್ನ ಕೇಳಿದಕ್ಕೆ ಇವತ್ತು ಇವ್ರು ಕಾಲ್ ರೆಕಾರ್ಡಿಂಗ್ ಅಲ್ಲಿ ಮಾತಾಡಿದಾರಂತೆ. ಮೂವತ್ತು ಗ್ರಾಮ್ ದುಡ್ಡೇನಿದೆ ಅದನ್ನ ಅಡ್ಜಸ್ಟ್ ಮಾಡಮ್ಮ, ಮೂವತ್ತು ಗ್ರಾಮ್ ಕೊಟ್ರೆ ನಾನು ನಿಮ್ಮ ಗಂಡನ ಬಿಟ್ಟು ಕಳಿಸ್ತೀನಿ, ಇಲ್ದಿದ್ರೆ
ದುಡ್ಡಲ್ಲ ಸರ್, ದುಡ್ಡು ಬೇಡವಂತೆ ಅವರಿಗೆ, ಗೋಲ್ಡೇ ಬೇಕಂತೆ.
ಗೋಲ್ಡ್ ಗೋಲ್ಡ್ ಕೊಟ್ರೆ ಬಿಟ್ಟು ಕಳಿಸ್ತೀನಿ, ಇಲ್ದಿದ್ರೆ ಇವ್ರನ್ನ ಕಸ್ಟಡಿಗೆ ತಗೊಂತೀನಿ, ಬೇರೆ ಕೇಸ್ಗಳಲ್ಲಿ ಬುಕ್ ಮಾಡ್ತೀನಿ ಅಂತೇಳಿ ಥ್ರೆಟ್ ಮಾಡ್ತಿದ್ದಾರೆ.
ಯಾಕೆ ದುಡ್ಡು ಬೇಡ, ಚಿನ್ನ ಬೇಕಂತ ಕೇಳ್ತಾ ಇರೋದು?
ಈ ರೀತಿ ಥ್ರೆಟ್ ಮಾಡೋದು ಇದು ಆ ಸ್ಟೇಷನ್ಗಳಲ್ಲಿ ಈಗ ಹೊಸದಲ್ಲ, ಸುಮಾರು ವರ್ಷಗಳಿಂದ ನಡೀತಿದೆ. ಇದಕ್ಕೆ ಗೃಹ ಸಚಿವರಾಗ್ಲಿ ಮತ್ತೊಬ್ಬರಾಗ್ಲಿ ಇದಕ್ಕೆ ನೇರ ಹೊಣೆ ಆಗ್ಬೇಕು. ಇದಕ್ಕೆ ಈ ಗೃಹ ಸಚಿವರು ಇವತ್ತು ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾವುದೋ ಒಂದು ಹೆಣ್ಣನ್ನ ಟಚ್ ಮಾಡಿದ್ರೆ ಅದೇನದು ಅನ್ವಾಂಟೆಡ್ ಸ್ಟೇಟ್ಮೆಂಟ್ಸ್ ಕೊಡ್ತಾರೆ. ಇಂಥ ಏನು ನಾಲಾಯಕ ಗೃಹ ಸಚಿವರು ಇರೋದ್ರಿಂದ ಇಂಥ ಸ್ಟೇಷನ್ಗಳಲ್ಲಿ ಈ ರೀತಿ ದಂಧೆಗಳಾಗ್ತಿದೆ. ಇದು ದಯವಿಟ್ಟು ಇದನ್ನ ಕ್ರಮ ಕೈಗೊಳ್ಳಬೇಕಾಗಿ ನಾನು ಕೇಳ್ಕೊಂತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ಮೀಡಿಯಾಗಳು.
ನಿಮ್ಮ ಹೆಸರು ಸರ್?
ಆನಂದ್ ವಕೀಲರು.
ಸರಿಯಲ್ಲ. ಒಂದು bite sir, sir please sir.
ಓ Sir ಬೈಟ ಪ್ಲೀಸ್ ಕಮ್ಮ.
ಅಲ್ಲ ಅಲ್ಲ ಅಲ್ಲ, ಒಂದು ಮಾಹಿತಿ. ಹಿಂದೆ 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 ಬೋರ್ಡ್ ಹಾಕಿ, ಹಿಂದೆ ಹಿಂದೆ commissioner human right human right
sir. ಇಲ್ಲಿ ಒಂದು ಲೆಟರ್ ಕೊಟ್ಟಿದ್ದಾರೆ. ಲೆಟರ್ ಕೊಟ್ಟು ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ನೀವು ನಿಮ್ಮ ಮಗ ಪತಿಯಿಂದ ಮಾನ್ಯ ಆಯೋಗವು ಮೇಲ್ಕಂಡಂತೆ ಎಚ್ ಆರ್ ಸಿ ಪ್ರಕರಣ ದಾಖಲಿಸಿಕೊಂಡು ವಿಚಾರಣೆ ಕೈಗೊಂಡಿರುತ್ತಾರೆ. ಸದರಿ ಪ್ರಕರಣ ವಿಚಾರಣೆಗೆ ಸಂಬಂಧಿಸಿದಂತೆ ಈ ದಿನ ಬೆಳಗ್ಗೆ ಮಧ್ಯಾಹ್ನ ಸಾರಿ ಸಂಜೆ ಏಳು ಐದು ಗಂಟೆಗೆ ಆನೇಕಲ್ ಪೊಲೀಸ್ ಠಾಣೆ ಆ, ಭೇಟಿ ನೀಡಿ ನಿಮ್ಮ ಸಮಕ್ಷಮ ಪರಿಶೀಲಿಸಲಾಗಿದ್ದು, ಈ ಸಂದರ್ಭದಲ್ಲಿ ಅರ್ಜಿಯಲ್ಲಿ ನಮೂದಿಸಿರುವ ಆ, ವಿಠಲ್ ರಾವ್ ರವರು ಠಾಣೆಯಲ್ಲಿ ಇರುವುದು ಕಂಡು ಬಂದಿರುತ್ತದೆ. ನೀವು ಆಯೋಗಕ್ಕೆ ಸಲ್ಲಿಸಿರುವ ದೂರಿನ ವಿಚಾರಣೆಯನ್ನು ಮುಂದುವರೆಸಲಾಗುವುದು ಎಂಬ ಮಾಹಿತಿಯನ್ನು ನಿಮ್ಮ ಗಮನಕ್ಕೆ ತರಲಾಗಿದೆ. ಶ್ರೀಮತಿ ಸರ್ವಮಂಗಳ ಡಿ ಎಂ ಚಂದಾಪುರ ಪೊಲೀಸ್ ಉಪಾಧೀಕ್ಷಕರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗ, ಬೆಂಗಳೂರು.
ಸಾರಾಂಶ ಅಂತ ಅಂತಂದ್ರೆ
ಇವ್ರು ಇಲ್ಲಿದ್ದಾರೆ, ನಾವು ಹೇಳಿದೀವಿ ಕಂಪ್ಲೇಂಟ್.